ಮಾರನೇ ದಿನ ಬೆಳಿಗ್ಗೆನೆ ವರ್ಷಿಣಿ ಆಚೆ ಬಂದು ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಹಲೋ ಹಲೋ ಅಮ್ಮ. ವರ್ಷಿಣಿ ಏನೇನು ನಡೀತು ಅನ್ನೋದನ್ನೆಲ್ಲ ತನ್ನ ತಾಯಿಗೆ ಹೇಳ್ತಾಳೆ. ಹೌದಾ ವರ್ಷಿಣಿ? ಅಲ್ಲ, ನಮ್ಮ ಅಣ್ಣಂಗೆ ಸ್ವಲ್ಪನಾದ್ರೂ ಬುದ್ಧಿ ಇತ್ತೋ ಇಲ್ವೋ ಅಂತ. ಅಮ್ಮ, ಅದೆಲ್ಲ ಬಿಡು. ಈಗ ಸಂತೋಷ ಸ್ವಪ್ನನ್ ತಾಳಕ್ಕೆ ಕುಣಿತಾ ಇದ್ದಾನೆ. ಅದು ಅಲ್ಲದೆ ನನ್ನ ಮೇಲೆ ಅವನಿಗೆ ಯಾವ ಭಾವನೆನೂ ಇಲ್ವಂತೆ. ಅವನು ಕಡಾ ಖಂಡಿತವಾಗಿ ಹೇಳ್ಬಿಟ್ಟ ಮದುವೆ ಮಾಡ್ಕೊಳ್ಳಲ್ಲ ಅಂತ. ಅವನೇ ಮದುವೆ ಮಾಡ್ಕೋತೀನಿ ಅಂದ್ರು ನಾನಂತೂ ನಿನ್ನ ನಿನ್ನನ್ನು ಅವನಿಗೆ ಕೊಡಕ್ಕೆ ರೆಡಿ ಇಲ್ಲ ಕಣೆ. ಏನು ಹೇಳ್ತಿದ್ಯಮ್ಮ ನೀನು? ಅಲ್ಲ ವರ್ಷಿಣಿ, ಅವನನ್ನ ಮದುವೆ ಮಾಡ್ಕೊಂಡ್ರೆಷ್ಟು ಬಿಟ್ರೆಷ್ಟು ಹೇಳು. ಆ ಮನೆ ಅಂತೂ ಅವನ ಹೆಸರಲ್ಲಿಲ್ಲ. ಮತ್ತೆ ಜೀವನ ಪೂರ್ತಿ ಅವನನ್ನು ಕಟ್ಕೊಂಡು ಬಾಡಿಗೆ ಮನೇಲಿರ್ತೀಯಾ? ಅದ್ರ ಬದಲು ಒಳ್ಳೆ ಕಡೆ ಸಂಬಂಧ ನೋಡಿ ನಿನಗೆ ಮದುವೆ ಮಾಡ್ತೀನಿ, ಸುಮ್ಮನೆ ಇರು. ಅವನೇ ಹೊಟ್ಟೆ ಹುರ್ಕೋಬೇಕು, ಅಯ್ಯೋ ಇಂಥವಳು ನನಗೆ ಸಿಕ್ಲಿಲ್ವಲ್ಲ ಅಂತ. ಹೌದಮ್ಮ, ನೀನು ಹೇಳೋದು ಸರಿನೇ. ಆ ಮನೇಲಿ ನನಗೆ ಸ್ವಲ್ಪನೂ ಸ್ವತಂತ್ರನೇ ಇಲ್ಲ. ಅಮ್ಮ, ಸ್ವಪ್ನನ ಸಂತೋಷ್ ಮದುವೆ ಆಗಬಾರ್ದು, ಆ ರೀತಿ ಏನಾದರೂ ಮಾಡಬೇಕು. ಹ್ಞೂ, ಅದಕ್ಕೂ ನನ್ನ ಹತ್ರ ಒಂದು ಐಡಿಯಾ ಇದೆ, ನೀನೇನು ಯೋಚನೆ ಮಾಡಬೇಡ. ಏನಮ್ಮ ಅದು? ಹೇಗೂ ನನಗೆ ಸ್ವಪ್ನ ಅವ್ರ ಅಮ್ಮನ ಮನೆ ಗೊತ್ತು. ಅಲ್ಲಿಗೆ ಹೋಗಿ, ಅಲ್ಲ ಸ್ವಪ್ನ ವಯಸ್ಸಿಗೆ ಬಂದಿರೋ ಹುಡುಗಿ ಅದು ಯಾವುದೋ ಹುಡುಗನ ಜೊತೆ ಇದ್ದಾಳೆ ಅಂದರೆ ನಾಳೆ ಜನ ಸಾವಿರ ಥರ ಮಾತಾಡ್ತಾರೆ, ಅವಳನ್ನ ಯಾರು ಮದುವೆ ಮಾಡ್ಕೋತಾರೆ ಅಂತ ಹೇಳ್ತೀನಿ. ಆಗ ಅವ್ರ ತಾಯಿನೇ ಹೋಗಿ ಸ್ವಪ್ನನ ಮನೆ ಕರ್ಕೊಂಡು ಬರ್ತಾರೆ. ಸೂಪರ್ ಅಮ್ಮ. ಅಮ್ಮ, ನೀನು ಮೊದಲಿಗೆ ಕೆಲಸ ಮಾಡು. ಸ್ವಪ್ನ ಆ ಮನೆಯಿಂದ ಹೋದ್ಮೇಲೆ ನಾನು ಸಂತೋಷಕ್ಕೆ ಒಂದು ಮಾತು ಹೇಳಬೇಕು. ಏನಂತ ಗೊತ್ತಾ? ನೋಡು ಸ್ವಪ್ನನ ಹೆಂಗೆ ಓಡಿಸ್ತೆ ಅಂತ. ಅದು ಹೇಳ್ಬಿಟ್ಟೆ ನಾನು ಬೇರೆ ಹುಡುಗನ ಮದುವೆ ಮಾಡ್ಕೊಳ್ಳೋದು. ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ. <laughs> ಸರಿ ಮಗಳೇ, ನಾನು ಈಗಲೇ ಸ್ವಪ್ನ ತಾಯಿ ಮನೆಗೆ ಹೋಗ್ತೀನಿ. ಸರಿ ಅಮ್ಮ, ನಾನು ನಿನಗೆ ಸಾಯಂಕಾಲ ಫೋನ್ ಮಾಡ್ತೀನಿ. ಬಾಯ್. ಶಾರದಾ ಅವರೇ, ಓ ಸರೋಜ ಅವರು, ಬನ್ನಿ ಕೂತ್ಕೊಳ್ಳಿ. ಶಾರದಾ ಅವರೇ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹೇಳಿ, ಏನು ವಿಷಯ? ಅದು ಅವತ್ತು ನೀವು ಸ್ವಪ್ನ ಫೋನ್ ನಂಬರ್ ಇಸ್ಕೊಂಡು ಹೋದ್ರಲ್ಲ, ನಿಮ್ಮ ಮಗಳಿಗೆ ಫೋನ್ ಮಾಡಿದ್ರಾ? ಇಲ್ಲ ಸರೋಜ ಅವರೇ, ನಮ್ಮನೆಯವರು ನೀನು ಅವಳಿಗೆ ಫೋನ್ ಮಾಡೋದು ಬೇಡ ಅಂತ ಹೇಳಿದ್ರು. ಯಾಕಂತೆ? ಇಷ್ಟು ವರ್ಷಕ್ಕೆ ಈಗ ಅವಳು ನಿನ್ನ ಅಮ್ಮ ಅಂತ ಕರಿತಿದ್ದಾಳೆ, ನೀನು ಪದೇ ಪದೇ ಅವಳಿಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ, ಅವಳಾಗೆ ನಿನಗೆ ಫೋನ್ ಮಾಡಲಿ ಅಂತ ಹೇಳಿದ್ರು. ನೋಡಿ ಶಾರದವ್ರೆ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈಗ ನಿಮ್ಮ ಮಗಳು ಸಂತೋಷ್ ಜೊತೆ ಇದ್ದಾಳೆ. ಆ ಮನೇಲಿ ಇಬ್ಬರೇ ಇರೋದ್ರಿಂದ ನೋಡಿ ಜನ ಸಾವಿರ ರೀತಿ ಮಾತಾಡ್ಕೋತಾರೆ. ಆಮೇಲೆ ನಾಳೆ ಸ್ವಪ್ನನ ಯಾರು ಮದುವೆ ಮಾಡ್ಕೋತಾರೆ? ನೀವು ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಹೌದು, ನಾನಿದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಿರಲಿಲ್ಲ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ಸ್ವಪ್ನಂಗೆ ನಿಮ್ಮನ್ನು ಬಿಟ್ಟರೆ ಇನ್ನು ಯಾರಿದ್ದಾರೆ? ಅದಕ್ಕೆ ನೀವು ಅವಳಿಗೆ ಫೋನ್ ಮಾಡಿ ಇಲ್ಲಿಗೆ ಕರೆಸ್ಕೊಂಬಿಡಿ. ಯಾಕೆ ಬೇಕು ಅಲ್ವಾ?
ಹೌದು, ನೀವು ಹೇಳ್ತಿರೋದು ಸರಿನೇ. ಪಾಪ ಅವಳು ಒಳ್ಳೆ ಹುಡುಗಿ. ನಾಳೆ ಜನ ನಾಲ್ಕು ರೀತಿ ಮಾತಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಅವಳನ್ನ ಇಲ್ಲಿ ಕರ್ಕೊಂಡ್ಬಂದ್ರೆ ಒಳ್ಳೇದು ಅಂತ ನನಗನ್ಸುತ್ತೆ. ಹೌದು ಸರೋಜ ಅವರೇ, ನೀವು ಹೇಳ್ತಿರೋದು ಸರಿಯಾಗೇ ಇದೆ. ನಾನು ಈಗಲೇ ಅವಳಿಗೆ ಫೋನ್ ಮಾಡಿ ನಮ್ಮನೆಗೆ ಬಾ ಅಂತ ಹೇಳ್ತೇನೆ. ಸರಿ, ನಾನೇನು ಬರ್ತೀನಿ. ಅಯ್ಯೋ ಕೂತ್ಕೊಳ್ಳಿ, ಕಾಫಿ ತರ್ತೀನಿ. ಹಾಗೆ ಹೋಗ್ತಿದ್ದೀರಲ್ಲ. ಇರ್ಲಿ, ನಾನು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗಬೇಕು, ಲೇಟ್ ಆಗುತ್ತೆ. ನಾನೇನು ಬರ್ತೀನಿ. ಸರಿ. ಹೌದು, ಸರೋಜ ಅವ್ರು ಹೇಳಿದ್ದು ಸರಿನೇ. ಈ ವಿಷಯನ ಅವರು ಫೋನಲ್ಲೇ ಹೇಳ್ಬೋದಿತ್ತು. ಪಾಪ ಮನೆ ಬಾಗಿಲವರೆಗೂ ಬಂದು ಹೇಳಿದ್ದಾರೆ ಅಂದರೆ ಸ್ವಪ್ನ ಮೇಲೆ ಅವ್ರಿಗೆ ಎಷ್ಟು ಪ್ರೀತಿ ಇರಬೇಕು. ಹಲೋ ಹಲೋ ಸ್ವಪ್ನ, ನಾನು ನಿಮ್ಮಮ್ಮ ಮಾತಾಡ್ತಿರೋದು. ಹಾಂ, ಗೊತ್ತಾಯ್ತು, ಹೇಳಮ್ಮ. ಸ್ವಪ್ನ, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಮ್ಮ. ನಿನ್ನ ಹತ್ರ ಏನು ಮಾತಾಡೋಕ್ಕೂ ನನಗೆ ಭಯ ಆಗುತ್ತೆ. ಯಾಕಂದರೆ ಇಷ್ಟು ವರ್ಷಕ್ಕೆ ನೀ ನನ್ನ ಅಮ್ಮ ಅಂತ ಕರಿತಿದ್ಯಾ. ಈಗ ನಾನು ಹೇಳೋ ಮಾತಿಂದ ನೀನು ಮತ್ತೆ ನನ್ನ ಜೊತೆ ಮಾತಾಡ್ತೀಯೋ ಇಲ್ವೋ ಅನ್ನೋದೇ ಭಯ. ಅದಕ್ಕೆ ನಾನು ಇಷ್ಟು ದಿನ ನಿನಗೆ ಫೋನ್ ಮಾಡಿರಲಿಲ್ಲ. ಆದರೆ ಈಗ ಫೋನ್ ಮಾಡಲೇ ಬೇಕಾಗಿರೋಂಥ ಅನಿವಾರ್ಯತೆ ಬಂತು, ಅದಕ್ಕೆ ಮಾಡಿದೆ. ಹೇಳಮ್ಮ, ಏನು ವಿಷಯ? ಅದು ಸ್ವಪ್ನ, ಈಗ ನೀನು ಸಂತೋಷ್ ಅವ್ರ ಜೊತೇಲಿದ್ಯಾ? ನಾಳೆ ಜನ ನಿಮ್ಮಿಬ್ಬರ ಬಗ್ಗೆ ಸಾವಿರ ಮಾತಾಡ್ಬೋದು. ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ ಅಂದರೆ, ನೀನು ನಮ್ಮನೆಗೆ ಬಂದ್ಬಿಡಮ್ಮ. ಸುಮ್ಮನೆ ಇಲ್ಲದೆ ಇರೋ ಕೆಟ್ಟ ಹೆಸರೆಲ್ಲ ಯಾಕೆ ತಗೋಬೇಕಲ್ವಾ? ಅಮ್ಮ, ನೀನು ನನ್ನ ನೋಡ್ತಾ ಇರೋದು ಸ್ವಲ್ಪ ದಿನಗಳಿಂದ ಮಾತ್ರ. ಇನ್ನೂ ನೀನು ನನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನೀನು ನನ್ನ ಸಾಕಿ ಬೆಳೆಸಿದಿದ್ರೆ ನಾನು ಏನು ಅಂತ ನಿನಗೆ ಗೊತ್ತಾಗ್ತಿತ್ತು. ಅದು ಸರಿ, ಈಗ ಇದ್ದಕ್ಕಿದ್ದಂಗೆ ಈ ಥರ ವಿಚಾರ ನಿಂಗೆ ಯಾಕೆ ಹೊಳಿತು? ಅದು ನಿಜ ಹೇಳಬೇಕಂದ್ರೆ ನನಗೆ ವಿಚಾರ ಹೊಳೆದೇ ಇರಲಿಲ್ಲ. ಈಗ ತಾನೇ ಸರೋಜ ಅವರು ಮನೆಗೆ ಬಂದಿದ್ರು. ನೋಡಿ, ನಿಮ್ಮ ಮಗಳು ಸಂತೋಷ್ ಜೊತೆ ಇದ್ದಾಳೆ. ಪಾಪ ಅವಳು ತುಂಬ ಒಳ್ಳೆ ಹುಡುಗಿ. ನಾಳೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ಸುಮ್ಮನೆ ಅವಳನ್ನು ಕರ್ಕೊಂಡು ಬಂದು ನಿಮ್ಮ ಮನೇಲೆ ಇಟ್ಕೊಳ್ಳಿ ಅಂತ ಹೇಳಿದ್ರು. ಆದರೆ ನೀನು ನಮ್ಮ ಮನೇಲಿ ಇರಬೇಕು ಅಂತ ನನಗಿಷ್ಟ ಇದೆ. ಮತ್ತೆ ಅಮ್ಮ ಫೋರ್ಸ್ ಮಾಡ್ತಾರೆ ಅಂತ ನೀನು ಎಲ್ಲಾದರೂ ಅನ್ಕೋತೀಯೇನೋ, ನನ್ನ ಜೊತೆ ಮಾತಾಡೋದೇ ಬಿಟ್ಬಿಡ್ತೀಯೇನೋ ಅನ್ನೋ ಭಯಕ್ಕೆ ನಾನು ನಿನಗೆ ಫೋನ್ ಮಾಡ್ತಾ ಇಲ್ಲ ಅಷ್ಟೆ. ಈಗ ಸ್ವಪ್ನಂಗೆ ಇದೆಲ್ಲ ಸರೋಜ ಅವ್ರ ಕೈವಾಡ ಅಂತ ಗೊತ್ತಾಗುತ್ತೆ. ಅಮ್ಮ, ನೀನು ನನಗೆ ಒಂದು ಸಹಾಯ ಮಾಡ್ತೀಯಾ?
ಏನು ಹೇಳು ಮಗಳೇ, ಇಷ್ಟು ವರ್ಷಗಳ ಕಾಲ ನಿನ್ನ ನೋಡ್ಕೊಂಡಿಲ್ಲ. ಈಗ ನೀನು ಏನು ಹೇಳಿದ್ರೂ ಮಾಡ್ತೀನಿ. ಏನು ಹೇಳು? ಅಮ್ಮ, ನಾನು ಸಂತೋಷ್ ಇಬ್ಬರು ಒಬ್ರಿಗೊಬ್ರಿಗೆ ತುಂಬಾ ಪ್ರೀತಿ ಮಾಡ್ತಾ ಇದ್ದೀವಿ. ಆದರೆ ಇಲ್ಲೊಂದು ತೊಂದರೆ ಆಗಿದೆ. ಏನು ಗೊತ್ತಾ? ಸರೋಜ ಅತ್ತೆ ಮಗಳು ವರ್ಷಿಣಿ ಇದ್ದಾಳಲ್ಲ, ಅವಳನ್ನ ಸಂತೋಷ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಸರೋಜ ಆಂಟಿಗೆ ಆಸೆ ಇದೆ. ಆದರೆ ಸಂತೋಷ್ಗೆ ವರ್ಷಿಣಿ ಮೇಲೆ ಪ್ರೀತಿ ಇಲ್ಲ. ಅವರು ಚಿಕ್ಕ ವಯಸ್ಸಿಂದಲೂ ಆ ಭಾವನೆಯಲ್ಲಿ ಅವಳನ್ನ ನೋಡೇ ಇಲ್ಲ. ಫೋರ್ಸ್ಫುಲಿ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಒತ್ತಾಯ ಮಾಡ್ತಿದ್ದಾರೆ. ಈಗ ನಾನು ಇಲ್ಲಿರೋದ್ರಿಂದ ಅವರಿಗೆ ಇಷ್ಟ ಆಗ್ತಿಲ್ಲ. ಯಾಕೆ ಗೊತ್ತಾ? ನಾನು ಸಂತೋಷ್ ಇಷ್ಟಪಡ್ತಿರೋದು ಅವ್ರಿಗೆ ಗೊತ್ತಿಲ್ಲ. ಅಕಸ್ಮಾತ್ ಸಂತೋಷ್ ಸ್ವಪ್ನನ ಮದುವೆ ಮಾಡ್ಕೋತಾನೇನೋ ಅನ್ನೋ ಡೌಟ್ ಮೇಲೆ ಅವರು ವರ್ಷಿಣಿನ ಇಲ್ಲಿ ಕಳಿಸಿದ್ದಾರೆ. ಅದಕ್ಕೆ ಇವಾಗ ಬಂದು ನಿನ್ನ ಹತ್ರ ಸ್ವಪ್ನನ ನಿಮ್ಮನೆ ಕರ್ಕೊಂಡು ಬನ್ನಿ ಅಂತ ಹೇಳಿರೋದು. ಯಾಕೆ ಗೊತ್ತಾ? ನಾನು ಅಲ್ಲಿಗೆ ಬಂದರೆ ಸಂತೋಷ್ ವರ್ಷಿಣಿ ಇಬ್ಬರು ಇಲ್ಲೇ ಇರ್ತಾರೆ. ಹಾಗೊಂದು ವೇಳೆ ಏನಾದರೂ ಸಂತೋಷ್ಗೆ ವರ್ಷಿಣಿ ಮೇಲೆ ಪ್ರೀತಿ ಬರ್ಬೋದೇನೋ ಅಂತ ಅವ್ರ ಲೆಕ್ಕಾಚಾರ. ಅಮ್ಮ, ಪ್ರೀತಿ ಅನ್ನೋದು ಹೇಳಿ ಕೇಳಿ ಬರೋದಿಲ್ಲ, ಯಾರದೇ ಒತ್ತಾಯಕ್ಕೂ ಬರಲ್ಲ. ಇದನ್ನು ಅವ್ರು ಅರ್ಥ ಮಾಡ್ಕೋತಿಲ್ಲ. ಅಮ್ಮ, ನಾನು ಚಿಕ್ಕ ವಯಸ್ಸಿಂದ ಯಾರನ್ನೂ ಏನೂ ಕೇಳಲಿಲ್ಲ. ಅಪ್ಪನ ಕೇಳ್ತಿದ್ದೆ ಅಮ್ಮ ಎಲ್ಲಿ ಅಂತ. ಅವ್ರು ಯಾವಾಗಲೂ ಅಳೋರು. ಈಗ ನನ್ನ ಭಾವನೆಗಳನ್ನು ಯಾರ ಹತ್ರ ಹೇಳ್ಕೊಳ್ಳೋದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಆದರೆ ನೀನಾಗೆ ಫೋನ್ ಮಾಡಿರೋದ್ರಿಂದ ನಿನಗೆ ಎಲ್ಲ ವಿಷಯ ಹೇಳ್ತಾ ಇದ್ದೀನಿ. ನೀನು ನಮ್ಮಿಬ್ಬರು ಪ್ರೀತಿಗೆ ಒಪ್ಪಿಗೆ ಕೊಡ್ತೀಯಾ? ಯಾಕಂದರೆ ನೀನು ನನ್ನ ಹೆತ್ತ ತಾಯಿ. ಪರ್ಮಿಷನ್ ಕೇಳೋದು ನನ್ನ ಕರ್ತವ್ಯ, ಅದಕ್ಕೆ ಕೇಳ್ತಾ ಇದ್ದೀನಿ. ಏನಮ್ಮ ಮಗಳೇ ಈ ರೀತಿ ಹೇಳ್ತಿದ್ಯಾ? ನಿನ್ನ ಸಂತೋಷನೇ ನನ್ನ ಸಂತೋಷ. ನೀನು ಸಂತೋಷನ ಮದುವೆ ಮಾಡಿಕೊಂಡು ಜೀವನ ಪೂರ್ತಿ ಸಂತೋಷವಾಗಿರ್ತೀನಿ ಅನ್ನೋ ನಂಬಿಕೆ ನಿನಗಿದ್ರೆ ಖಂಡಿತ ನಾನೇ ದಾರಿ ಏರ್ಕೊಡ್ತೀನಿ. ಅಮ್ಮ, ಇನ್ನೊಂದು ವಿಷಯ, ಸರೋಜ ಅವರು ಸ್ವಪ್ನ ನಿಮ್ಮ ಮನೆಗೆ ಬಂದಿದ್ದಾಳ ಅಂತ ಕೇಳಿದ್ರೆ ಹ್ಞೂ ಅಂತ ಹೇಳು. ನಾನು ಸುಮ್ಮನೆ ಒಂದು ಎರಡು ದಿನದ ಮಟ್ಟಿಗೆ ಅಲ್ಲಿರೋಕ್ಕೆ ಅಂತ ಬರ್ತೀನಿ. ಕರ್ಕೊಂಡು ಬಂದೆ ಅಂತ ನೀನು ಹೇಳು, ಸರಿನಾ? ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ. ಬಾಯ್. ಅಬ್ಬ, ಸರೋಜ ಆಂಟಿನ ಏನೋ ಅನ್ಕೊಂಡಿದ್ದೆ, ಪರವಾಗಿಲ್ವೇ, ಇಷ್ಟರ ಮಟ್ಟಕ್ಕೆ ತಲೆ ಓಡಿಸಿದಾರಲ್ಲ.
ಸ್ವಪ್ನ, ಏನು ಯೋಚನೆ ಮಾಡ್ತಿದ್ಯಾ?
ಸ್ವಪ್ನ ಸಂತೋಷನ್ಗೆ ಎಲ್ಲ ವಿಚಾರನೂ ವಿವರವಾಗಿ ಹೇಳ್ತಾಳೆ.
ಓಹೋ, ಹ್ಮ್ ನೋಡಿದ್ಯಾ ಸ್ವಪ್ನ, ಎಲ್ಲಿಂದ ಎಲ್ಲಿಗೆ ತಲೆ ಓಡಿಸಿದ್ದಾರೆ ಸರೋಜತೆ?
ಹೌದು, ಅದಕ್ಕೆ ನಾನು ಅಮ್ಮನ ಹತ್ರ ಹೇಳಿದ್ದೀನಿ, ಅಮ್ಮ ಒಂದು ಎರಡು ದಿನದ ಮಟ್ಟಿಗೆ ನಾನು ಅಲ್ಲಿಗೆ ಬರ್ತೀನಿ, ಸರೋಜ ಆಂಟಿ ಕೇಳಿದ್ರೆ ನನ್ನ ಮಗಳನ್ನ ಮನೆಗೆ ಕರ್ಕೊಂಬಂದೆ ಅಂತ ಹೇಳಿ ಅಂತ.
ಸರಿ, ಒಂದು ಕೆಲಸ ಮಾಡು, ನೀನು ಈಗ್ಲಿಂದ ಈಗಲೇ ಹೊರಡು.
ಸರಿ.
ಸರಿ, ನಾನೇನು ಬರ್ತೀನಿ.
ವರ್ಷಿಣಿ, ಸ್ವಪ್ನ ಅವ್ರ ತಾಯಿ ಮನೆಗೆ ಹೋಗ್ತಾ ಇದ್ದಾಳೆ.
ಹೌದಾ, ಒಳ್ಳೇದು. ಆ, ಸಂತೋಷ್, ನನ್ನ ಲಗೇಜೇ ಇನ್ನೂ ಪ್ಯಾಕ್ ಮಾಡ್ಕೊಂಡಿಲ್ಲ. ಆದರೆ ನಮ್ಮಮ್ಮ ಅರ್ಜೆಂಟಾಗಿ ಬಾ ಅಂತ ಹೇಳಿದ್ದಾರೆ, ಏನು ಮಾಡಲಿ?
ಒಂದು ಕೆಲಸ ಮಾಡು, ಅಮ್ಮಂಗೆ ಹೇಳು ಲಗೇಜ್ ಪ್ಯಾಕ್ ಮಾಡಿಕೊಂಡು ನಿಧಾನಕ್ಕೆ ಬರ್ತೀನಿ ಅಂತ.
ಸಂತೋಷ, ಸ್ವಪ್ನ ಹೋಗ್ಲಿ ಬಿಡು, ನೀನು ಆಮೇಲೆ ಅವಳ ಲಗೇಜ್ ಪ್ಯಾಕ್ ಮಾಡಿ ತಗೊಂಡು ಹೋಗಿ ಅವಳ ಮನೆಗೆ ಕೊಟ್ಬಿಟ್ ಬಾ. ಪಾಪ ಅವಳೊಬ್ಳೆ ಅಷ್ಟು ಭಾರ ಹೇಗೆ ಎತ್ಕೊಂಡು ಹೋಗ್ತಾಳೆ?
ಹೌದು, ವರ್ಷಿಣಿ ಹೇಳ್ತಿರೋದು ಸರಿ, ನೀನು ಹೊರಡು. ಆಮೇಲೆ ನಿನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ನಾನು ಸಂಜೆ ತೊಗೊಂಡು ಬಂದು ಕೊಡ್ತೀನಿ.
ಸರಿ, ನಾನೇನು ಬರ್ತೀನಿ. Bye Varshini, bye Swapna, take care. Thanks ಅಮ್ಮ. ಸ್ವಪ್ನ ಆ ಕಡೆ ಹೋಗ್ತಿದ್ದಂಗೆ ಈ ಕಡೆ ವರ್ಷಿಣಿ ಸಂತೋಷ್ನ ತರಾಟೆ ತೆಗೆದುಕೋತಾಳೆ.
ವರ್ಷಿಣಿ, ಯಾಕೆ ನಗ್ತಿದ್ಯಾ?
ಯಾಕೆ ಗೊತ್ತಾ, ನಾನು ನೀನು ಆರಾಮಾಗಿರ್ಬೇಕು ಅಂತ ನನಗೆ ತುಂಬಾ ದಿವಸಗಳಿಂದ ಆಸೆ ಇತ್ತು. ಆದರೆ ಆ ಸ್ವಪ್ನ ಇಲ್ಲೇ ಠಿಕಾಣಿ ಹೊಡಿದ್ಲು. ಅವಳಿಂದ ನಾನು ನೀನು ಐದು ನಿಮಿಷ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಅಮ್ಮ ಪ್ಲಾನ್ ಮಾಡಿ ಅವಳು ಇಲ್ಲಿಂದ ಓಡಿಸಿದ್ವಿ. ಹೆಂಗೆ?
ಅಂದ್ರೆ?
ಏನೋ ಅಂದ್ರೆ ಅಂತ ಕೇಳ್ತಿದ್ಯಾ? ಚಿಕ್ಕ ವಯಸ್ಸಿಂದನೂ ನಾನು ನಿನ್ನ ಎಷ್ಟೆಲ್ಲ ಪ್ರೀತಿ ಮಾಡಿದೆ, ಎಷ್ಟೆಲ್ಲ ಕನ್ಸುಗಳು ಕಟ್ಕೊಂಡೆ, ನಿನಗೆ ಗೊತ್ತಾ ಅದು? ಆದರೆ ನೀನು ಏನು ಹೇಳ್ದೆ? ಅಯ್ಯೋ, ನಾನು ನಿನ್ನ ಆ ಭಾವನೆನೇ ನೋಡಲಿಲ್ಲ, ಹಾಗೆ ಹೀಗೆ ಅಂತ. ಅದು ಹಾಳಾಗೋಗ್ಲಿ, ನೀನು ಸ್ವಪ್ನ ಹೇಗೆ ಹೇಳ್ತಾಳೋ ಅವಳು ತಾಳಕ್ಕೆ ಕುಣಿಯಂಗಾಗ್ಬಿಟ್ಟಿದ್ಯಾ. ಅದಕ್ಕೆ ನೀನು ಅವಳ ಜೊತೆಲಿರೋದು ನನಗಿಷ್ಟ ಇಲ್ಲ. ನೋಡು, ಇನ್ನೊಂದು ಸ್ವಲ್ಪ ಸ್ವಲ್ಪ ದಿನ ನಿನಗಿಂತ ಶ್ರೀಮಂತ ಹುಡುಗನ್ನ ನೋಡಿ ಮದುವೆ ಮಾಡ್ಕೊಳ್ತೀನಿ. ಈ ಮನೇನು ನಿಂದಲ್ಲ ಅಂದಮೇಲೆ ಜೀವನ ಪೂರ್ತಿ ನಿನ್ನ ಜೊತೆ ಬಾಡಿಗೆ ಮನೇಲಿ ಸಂಸಾರ ಮಾಡೋಕ್ಕೆ ನನಗೇನು ತಲೆ ಕೆಟ್ಟಿಲ್ಲ. ಆದರೆ ಸ್ವಪ್ನ ನಿನ್ನ ಜೊತೆ ಇರೋದು ನನಗಿಷ್ಟ ಇರಲಿಲ್ಲ. ಅದಕ್ಕೆ ನಾನು ನಮ್ಮಮ್ಮ ಸೇರಿಕೊಂಡು ಇಷ್ಟೆಲ್ಲ ಮಾಡಿದ್ದು. ಈ ಕಡೆ ನಾನು ಇಲ್ಲ, ಆ ಕಡೆ ಅವಳು ಇಲ್ಲ. ಈಗ ನೀನೊಬ್ಬ ಒಂಟಿ ಪಿಶಾಚಿ ಥರ ಅನ್ಭವಿಸು.
ಏನೋ ನನಗಿಂತ ಶ್ರೀಮಂತ ಹುಡುಗನ ಮದುವೆ ಮಾಡ್ಕೋತೀಯಾ? <laughs> ನಿನ್ನನ್ನು ಯಾರೇ ಒಪ್ಕೋತಾರೆ?
ಸಂತೋಷ್ ವರ್ಷಿಣಿನ ಬೇಕಂತಾನೆ ಕೆಳಗ್ತಾನೆ. ಯಾಕಂದ್ರೆ ಸಂತೋಷ್ ಮೇಲಿನ ಕೋಪಕ್ಕೆ ವರ್ಷಿಣಿ ಬೇಗ ಮದ್ವೆ ಮಾಡ್ಕೋತಾಳೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಓ, ನನ್ನ ಆಡ್ಕೋತಿದ್ಯಾ? ಇರು, ಮಾಡ್ತೀನಿ ನಿನಗೆ.
ಎಲ್ಲಿ ಹೋಗ್ತಿದ್ಯಾ ವರ್ಷಿಣಿ?
ಇನ್ನು ಎರಡು ದಿನದಲ್ಲಿ ನನ್ನ ಎಂಗೇಜ್ಮೆಂಟ್ ಆಗಲಿಲ್ಲ, ನನ್ನ ಹೆಸರು ವರ್ಷಿಣಿನೇ ಅಲ್ಲ. ನಾನು ಈಗಲೇ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಎಂಗೇಜ್ಮೆಂಟ್ ಮಾಡಿಕೊಂಡು ಆ ಹುಡುಗನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ.
ಸದ್ಯ ನಾನು ಬಚಾವಾದೆ.
ಅಮ್ಮ, ಇದೇನೇ ವರ್ಷಿಣಿ, ಇದ್ದಕ್ಕಿದ್ದಂಗೆ ಬಂದಿದ್ಯಾ? ಹ್ಞೂ, ವಿಷಯ ಇದೆ, ಅದಕ್ಕೆ ಬಂದೆ. ಸ್ವಪ್ನ ಅವ್ರ ತಾಯಿ ಮನೆಗೆ ಹೋದ್ಮೇಲೆ ನಾನು ಸಂತೋಷಂಗೆ ಹೇಳ್ದೆ, ಜೀವನ ಪೂರ್ತಿ ಬಾಡಿಗೆ ಮನೇಲಿ ಇದ್ದು ನಿನ್ನ ಜೊತೆ ಸಂಸಾರ ಮಾಡಕ್ಕೆ ನಾನು ರೆಡಿ ಇಲ್ಲ, ನಿನಗಿಂತ ಶ್ರೀಮಂತ ಹುಡುಗನ್ನ ಹುಡುಕಿ ನಾನು ಮದುವೆ ಮಾಡ್ಕೋತೀನಿ ಅಂತ. ಅದಕ್ಕೆ ಅವನೇನಂತ ಗೊತ್ತಾ? ನಿನ್ನನ್ನು ಯಾರು ಒಪ್ಕೋತಾರೆ ಅಂತಾನೆ. ಅದಕ್ಕೆ ಹೇಳಿದ್ದೀನಿ, ಇನ್ನು ಎರಡು ದಿನದಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡು ಆ ಹುಡುಗನು ನಿಮ್ಮ ಮನೆ ಕರ್ಕೊಂಡು ಬರಲಿಲ್ಲ ಅಂದರೆ ನನ್ನ ಹೆಸರು ವರ್ಷಿಣಿನೇ ಅಲ್ಲ ಅಂತ. ವೆರಿ ಗುಡ್ ಮಗಳೇ, ಸರಿಯಾಗಿ ಹೇಳಿ ಬಂದಿದ್ಯಾ. ಆದರೆ ನಾನು ನಿನಗೆ ಇನ್ನು ಹುಡುಗನ ನೋಡೋಕೆ ಶುರುನೇ ಮಾಡಿಲ್ವಲ್ಲೇ? ಅಮ್ಮ, ಅದೆಲ್ಲ ನನಗೆ ಗೊತ್ತಿಲ್ಲ. ಇನ್ನು ಎರಡನೇ ದಿನದಲ್ಲಿ ನಾನು ಎಂಗೇಜ್ಮೆಂಟ್ ಮಾಡ್ಕೋಬೇಕು. ಅಲ್ಲ ವರ್ಷಿಣಿ, ಎರಡೇ ದಿನದಲ್ಲಿ ಎಂಗೇಜ್ಮೆಂಟ್ ಅಂದರೆ ಯಾರೇ ಒಪ್ಕೋತಾರೆ?
ಅಬ್ಬ, ಅಂತೂ ಇಂತೂ ಆ ನಿನ್ನ ಅತ್ತೆ ಮಗ ಸಂತೋಷನ ಕೈ ಬಿಟ್ಯಾ, ಒಳ್ಳೇದಾಯ್ತು. ಸರೋಜಾ, ನನ್ನ ಫ್ರೆಂಡ್ ಮಗ ಮುಂದಿನ ವಾರ ಫಾರಿನ್ಗೆ ಹೋಗ್ಬೇಕಂತೆ, ಯಾವ್ದಾದ್ರೂ ಒಂದು ಒಳ್ಳೆ ಹುಡುಗಿ ಇದ್ರೆ ಹೇಳು ಅಂತ ಬೆಳಗ್ಗೆ ತಾನೇ ಕೇಳ್ದ. ನಾನು ವರ್ಷಿಣಿ ಹೆಸರು ಹೇಳೋಣ ಅಂತ ಅನ್ಕೊಂಡೆ. ಇವಳು ನೋಡಿದ್ರೆ ಸಂತೋಷ ಸಂತೋಷ ಅಂತ ಜೋತ್ ಬಿದ್ದಿಲ್ಲಲ್ಲ, ಅದಕ್ಕೆ ಏನೂ ಹೇಳಿಲ್ಲ. ನೀವು ಹ್ಞೂ ಅಂದ್ರೆ ಈಗಲೇ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ನನ್ನ ಮಗಳೇ ಇದ್ದಾಳೆ ಅಂತ ಹೇಳ್ತೀನಿ. ನಾಳಿದ್ದ ಎಂಗೇಜ್ಮೆಂಟು, ಮುಂದಿನ ವಾರ ಅವ್ನು ಫಾರಿನ್ಗೆ ಹೋಗ್ತಾನೆ, ಮತ್ತೆ ಎರಡು ತಿಂಗಳು ಬಿಟ್ಕೊಂಡು ಬರ್ತಾನೆ. ಆಮೇಲೆ ವರ್ಷಿಣಿಗೂ ಅವನಿಗೂ ಮದುವೆ ಮಾಡೋಣ, ಏನಂತೀಯ?
ಅನ್ನೋದೇನು, ಈಗಲೇ ನಿಮ್ಮ ಫ್ರೆಂಡಿಗೆ ಫೋನ್ ಮಾಡಿ ನಿಮ್ಮ ಮಗನ ಕರ್ಕೊಂಡು ನಮ್ಮ ಮನೆಗೆ ಬಾ ಅಂತ ಹೇಳ್ಬಿಡಿ.
ಸರಿ, ಈಗಲೇ ಫೋನ್ ಮಾಡ್ತೀನಿ. ವರ್ಷಿಣಿ, ನೀನ್ ಸೀರೆ ಉಟ್ಕೊಂಡು ರೆಡಿ ಹಾಕಮ್ಮ.
ಆಯ್ತಪ್ಪ.
ಎಲ್ಲಯ್ಯ ನಿನ್ ಮಗಳು, ಬೇಗ ಕರ್ಸು, ಪಾಪ ನಮ್ಮ ಹುಡುಗ ಕಾಯ್ಕೊಂಡಿದ್ದಾನೆ.
<laughs> ಬರ್ತಾಳೆ, ರೆಡಿ ಆಗ್ತಿದ್ದಾಳೆ.
ಬಾರಮ್ಮ ಬಾ. ಏನಿನ್ ಹೆಸರು?
ವರ್ಷಿಣಿ.
ವಿನೋದ್. ಏನಪ್ಪ, ಹುಡುಗಿ ಹೇಗಿದ್ದಾಳೆ? ತುಂಬ ಚೆನ್ನಾಗಿದ್ದಾಳೆ. ನನಗಂತೂ ವರ್ಷಿಣಿ ತುಂಬ ಇಷ್ಟ ಆದ್ಲು. ಏನಮ್ಮ ವರ್ಷಿಣಿ, ನನ್ನ ಮಗ ಹೇಗಿದ್ದಾನೆ?
ಚೆನ್ನಾಗಿದ್ದಾರೆ, ನನಗೂ ಅವ್ರಿಷ್ಟ ಆದರು.
ಏನಪ್ಪ ವಿನೋದ್, ನನ್ನ ಮಗಳ ಜೊತೆ ಪ್ರೈವೇಟಾಗಿ ಮಾತಾಡ್ಬೇಕು ಅಂದ್ರೆ ಮಾತಾಡ್ಕೋ, ನನ್ನ ಅಭ್ಯಂತರ ಏನೂ ಇಲ್ಲ. ಹೌದು, ಸ್ವಲ್ಪ ಮಾತಾಡಬೇಕು. ವರ್ಷಿಣಿ, ಕರ್ಕೊಂಡು ಹೋಗಮ್ಮ.
ಬನ್ನಿ.
ನೋಡಿ ವರ್ಷಿಣಿ ಅವರೇ, ಮದ್ವೆಗೆ ಮುಂಚೆ ಕೆಲವೊಂದು ವಿಚಾರಗಳನ್ನು ಮಾತಾಡಬೇಕು. ನನಗೆ ತಾಯಿ ಇಲ್ಲ, ನೀವು ನಮ್ಮ ತಂದೆನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ನಾನು, ನೀವು, ನಮ್ಮ ತಂದೆ ಮೂರು ಜನನೂ ಒಟ್ಟಿಗೆ ಇರ್ತೀವಿ. ಒಂದು ಎರಡು ತಿಂಗಳು ಫಾರಿನಲ್ಲಿ ಕೆಲಸ ಇದೆ, ಅದು ಮುಗಿಸ್ಕೊಂಡು ನಾನು ವಾಪಸ್ ಇಲ್ಲೇ ಬರ್ತೀನಿ. ಇದಕ್ಕೆ ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ನಾನು ನಿಮ್ಮನ್ನ ಮದುವೆ ಮಾಡ್ಕೊಳಕ್ಕೆ ರೆಡಿ. ನಿಮ್ಮದು ಏನೇನು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ.
ಅಯ್ಯೋ, ನಮ್ಮ ತಂದೆ ಥರನೇ ಅಲ್ವಾ ನಿಮ್ಮ ತಂದೆನೂ ಕೂಡ. ಆ ಥರ ಏನು ಅನ್ಕೋಬೇಡಿ, ನಿಮ್ಮಿಷ್ಟನೇ ನನ್ನಿಷ್ಟ. ನಂದೇನು ಎಕ್ಸ್ಪೆಕ್ಟೇಷನ್ ಅಂತೇನೂ ಇಲ್ಲ. ನಿಮ್ಮ ಸ್ಯಾಲ್ರಿ ಎಲ್ಲ ಚೆನ್ನಾಗೇ ಇದೆ, ಸ್ವಂತ ಮನೆ ಇದೆ, ಓಡಾಡೋಕೆ ಕಾರಿದೆ, ಎಲ್ಲ ಅಪ್ಪ ನಂಗೆ ಹೇಳಿದ್ದಾರೆ. ಆದರೆ ಒಂದು ವಿಷಯ, ನನ್ನ ಕಸಿನ್ಗೆ ನಾನು ಮದುವೆ ಫಿಕ್ಸ್ ಆಗಿದ ತಕ್ಷಣ, ಅಂದರೆ ಹುಡುಗ ಇವನೇ ಅಂತ ಗೊತ್ತಾಗಿದ್ದ ತಕ್ಷಣನೇ ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ನೀವು ನನ್ನ ಜೊತೆ ಬರ್ತೀರಾ?
ಅಷ್ಟೇನಾ? ಸರಿ ನಡೀರಿ, ಈಗಲೇ ಹೋಗೋಣ.
ನಾನು ಎಂಗೇಜ್ಮೆಂಟ್ ಆದಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ.
ನೋಡಿ ವರ್ಷಿಣಿ ಅವರೇ, ಮನ್ಸು ಮನ್ಸು ಒಪ್ಪದ್ಮೇಲೆ ಎಂಗೇಜ್ಮೆಂಟ್ ಆದಂಗೆ ಲೆಕ್ಕ. ಬನ್ನಿ ಹೋಗೋಣ.
Thank you.
ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು.
ಹೇಳಿ.
I love you.
I too love you.
<laughs> ಸರಿ ನಡೀರಿ, ನಿಮ್ಮ ಕಸಿನ್ ಮನೆಗೆ ಹೋಗೋಣ.
ಅವನು ನಿನ್ನನ್ನು ಯಾರು ಒಪ್ಕೋತಾರೆ ಹಾಗೆ ಹೀಗೆ ಅಂತ ತುಂಬಾ ರೇಗಿಸ್ತಿದ್ದ. ಅದಕ್ಕೆ ಅವನ ಹತ್ರ ನಾನು ಚಾಲೆಂಜ್ ಮಾಡಿ ಬಂದಿದ್ದೆ. ಅದಕ್ಕೆ ಹೋಗೋಣ ಅಂತ ಹೇಳ್ತಿರೋದು. ಅವನೇನಂದ್ರು ನೀವೇನು ಬೇಸರ ಮಾಡ್ಕೋಬೇಡಿ.
ಛೇ ಛೇ, ಇಲ್ಲ ನಡೀರಿ.
ವರ್ಷಿಣಿ ತಕ್ಷಣ ವಿನೋದ್ ಕರ್ಕೊಂಡು ಸಂತೋಷ್ ಮನೆಗೆ ಹೋಗ್ತಾಳೆ. ಸಂತೋಷ,
ಯಾರೇ ಇವರು? ಯಾರನ್ನ ಜೊತೆಲಿ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಇವರು ನಾನು ಮದುವೆ ಮಾಡ್ಕೊಳ್ಳೋ ಹುಡುಗ, ಹೆಸರು ವಿನೋದ್ ಅಂತ.
ಹೌದಾ? ಮತ್ತೆ ಎಂಗೇಜ್ಮೆಂಟ್ ಆದ್ಮೇಲೆ ಕರ್ಕೊಂಡು ಬರ್ತೀನಿ ಅಂದಿದ್ದೆ, ಈಗಲೇ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಅದು ನಾಳಿದ್ದೆ ಎಂಗೇಜ್ಮೆಂಟು, ಸ್ವಲ್ಪ ಪರ್ಚೇಸಿಂಗ್ ಅದು ಇದು ಇರುತ್ತಲ್ಲ, ಈಗಲಿಂದನೇ ಶುರು ಮಾಡ್ಕೋಬೇಕು. ನಾನೇ ಹೇಳ್ದೆ ಇವತ್ತೇ ಹೋಗಿ ಬಂದ್ಬಿಡೋಣ, ಆಮೇಲೆ ಟೈಮ್ ಆಗಲ್ಲ ಅಂತ, ಹಾಗಾಗಿ ಬಂದ್ವಿ. ಓ ಹೌದಾ, ತುಂಬ thanks ಬಂದಿದ್ದಕ್ಕೆ. ಬನ್ನಿ ಕೂತ್ಕೊಳ್ಳಿ, ಕಾಫಿ ಕೊಡ್ತೀನಿ.
ಅಯ್ಯೋ, ಕಾಫಿ ಗಿಫಿ ಎಲ್ಲ ಏನು ಬೇಡ ಸಂತೋಷ, ನಮಗೆ ಟೈಮ್ ಆಗುತ್ತೆ, ಪರ್ಚೇಸಿಂಗ್ ಎಲ್ಲ ಮಾಡಬೇಕು, ಅದಕ್ಕೆ. ಸರಿ, ನಾವಿನ್ ಬರ್ತೀವಿ.
ಹ್ಞೂ ಹೋಗ್ಬಾ. ಹಾಂ ಹಾಂ ಸರಿ ಹೋಗು, ಒಳ್ಳೇದಾಗಲಿ. ಬರ್ತೀವಿ. ಹಾಂ ಒಳ್ಳೇದು. ಅಬ್ಬ, ಇನ್ಮೇಲೆ ಸರೋಜತ್ತೆ ವರ್ಷಿಣಿ ಕಾಟ ಯಾವುದು ಇರಲ್ಲ, ಆರಾಮಾಗಿರ್ಬೋದು.
ಹಲೋ.
ಹಲೋ ಸ್ವಪ್ನ, ನೀನು ಈಗಲೇ ಹೊರಟು ನಮ್ಮ ಮನೆಗೆ ಬಾ.
ಯಾಕೆ ಸಂತೋಷ್, ಸಂಜೆ ಲಗೇಜ್ ತಗೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ?
ಅದೆಲ್ಲ ಇರಲಿ, ನೀನು ಈಗಲೇ ಬಾ ಅಂದರೆ ಬರಬೇಕು ಅಷ್ಟೇ.
ಸರಿ ಆಯ್ತು, ಇನ್ನೊಂದು ಅರ್ಧ ಗಂಟೆ ಅಲ್ಲಿರ್ತೀನಿ. ಸಂತೋಷ್ ಸ್ವಪ್ನಗೋಸ್ಕರ ಕಾಯ್ತಾ ಕೂತಿರ್ತಾನೆ. ನೀವಿಲ್ಲಿದ್ದೀರಾ? ನಾನು ಮನೆಯೆಲ್ಲ ಹುಡುಕ್ದೆ.
ಸ್ವಪ್ನ ಬೇಗ ಬಾ, ಕೂತ್ಕೋ, ನಿನಗೊಂದು ಗುಡ್ ನ್ಯೂಸ್.
ಏನದು? ಸಂತೋಷ ಸ್ವಪ್ನಂಗೆ ಎಲ್ಲ ವಿಷಯನೂ ಹೇಳ್ತಾನೆ. ಹೌದಾ? ನನಗಂತೂ ನಂಬಕ್ಕೆ ಆಗ್ತಿಲ್ಲ, ಜೊತೆಗೆ ತುಂಬಾ ಸಂತೋಷನೂ ಆಗ್ತಾ ಇದೆ.
ಸ್ವಪ್ನ, ಸಂತೋಷ ಆಗ್ತಿದೆ ಅಂತ ಯಾಕೆ ಇದ್ದಕ್ಕಿದ್ದಂಗೆ ಅಳಕ್ ಶುರು ಮಾಡಿದೆ? ಏನಾಯ್ತು?
ಸಂತೋಷ್, ಯಾಕೆ ಅಳ್ತಾ ಇದ್ದೀನಿ ಗೊತ್ತಾ? ನನ್ನ ಜೀವನದಲ್ಲಿ ಬರೋ ಅಲೆಗಳೆಲ್ಲ ಬರೀ ಬಿರುಗಾಳಿನೇ ಆಗ್ತಿತ್ತು. ಆದರೆ ಇವತ್ತು ಬಂದಿರೋ ಅಲೆ ಅನುರಾಗದ ಅಲೆ, ಅದು ನೀವು.
ಅದಕ್ಕೆ ಯಾರಾದರೂ ಅಳ್ತಾರೆ? ಖುಷಿ ಪಡ್ಬೇಕಲ್ವಾ? ಎಲ್ಲಿ ಒಂದ್ಸರಿ ನಗು.
ನಿನ್ನ ಜೀವನದಲ್ಲಿ ನಾನು ನಿನಗೆ ಅನುರಾಗದ ಅಲೆ, ಆದರೆ ನನ್ನ ಜೀವನದಲ್ಲಿ ನೀನಿದ್ರೆ ಅದಕ್ಕೊಂದು ಬೆಲೆ.
ಕೊನೆಗೂ ಸಂತೋಷ್ ಸ್ವಪ್ನ ಇಬ್ರು ಒಂದಾಗ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಅನುರಾಗದ ಅಲೆ ಧಾರಾವಾಹಿ ಇಂದಿಗೆ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.